ನಮಸ್ಕಾರ. ಇವತ್ತು ನಾವು Zohran Mamdani ಅವರ ರಾಜಕೀಯ ಪಯಣದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮತ್ರ Zohran Mamdani ಜನರ ಮೇಯರ್ ಅನ್ನೋ ಲೇಖನದ ಕೆಲವು ಭಾಗಗಳಿದೆ.
ಹೌದು, ಇದು ನಿಜಕ್ಕೂ ಒಂದು ಗಮನಾರ್ಹ ಕಥೆ.
ಅಲ್ವಾ? ಅಂದ್ರೆ ಯಾವುದೇ ಕಾರ್ಪೊರೇಟ್ ದುಡ್ಡಿನ ಸಹಾಯ ಇಲ್ಲದೆ ಪೂರ್ತಿ ಜನರ ಬೆಂಬಲದಿಂದ newyork ಮೇಯರ್ ಆಗೋದು ಅಂದ್ರೆ ಅದು ಹೇಗೆ ಸಾಧ್ಯವಾಯಿತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಅವರ ಹಾದಿ ಆಕ್ಚುಲಿ ತುಂಬಾ ವಿಶಿಷ್ಟವಾದದ್ದು. ದೊಡ್ಡ ರಾಜಕೀಯ ಹಿನ್ನೆಲೆ ಇಲ್ಲ, ದೊಡ್ಡ ಕಂಪನಿಗಳ ಬೆನ್ನಿಗಿಲ್ಲ, ಆದ್ರೂ ಗೆದ್ರು. ಇದು ಸಾಂಪ್ರದಾಯಿಕ ರಾಜಕೀಯಕ್ಕೆ ಒಂದು ಸವಾಲ್ ಹಾಕಿದ ಹಾಗೆ ಆಯ್ತು.
ಅವರ ಹಿನ್ನೆಲೆ ಬಗ್ಗೆ ಸ್ವಲ್ಪ ಮಾತಾಡೋಣವೇ? ಉಗಾಂಡಾದ ಕಂಪಾಲದಲ್ಲಿ ಹುಟ್ಟಿದ್ದು.
ಹೌದು. ತಾಯಿ ಮೀರಾ ನಾಯರ್, ನಿಮಗೆ ಗೊತ್ತಿರ್ಬೋದು, ಫೇಮಸ್ ಫಿಲ್ಮ್ ಮೇಕರ್. ತಂದೆ ಮಾನವ ಹಕ್ಕುಗಳ ಹೋರಾಟಗಾರ.
ಓ, ಹಾಗಾಗಿ ಆ ಸಾಮಾಜಿಕ ಕಾಳಜಿ ರಕ್ತದಲ್ಲೇ ಬಂದಿರಬೇಕು.
ಹೌದು, ಇರ್ಬೋದು. ಅವರು ಬೆಳೆದಿದ್ದೆಲ್ಲ ನ್ಯೂಯಾರ್ಕ್ನ ಕ್ವೀನ್ಸ್ನಲ್ಲಿ.
ಅಲ್ಲಿ.
ಅಲ್ಲಿನ ಸಮಾಜದಲ್ಲಿರೋ ಏರ್ಪೇರು, ಬಡತನ ಎಲ್ಲ ನೋಡಿದ್ರು ಅಂತಾರೆ. ಇದೇ ಅನುಭವ ಅವರನ್ನ ಹೋರಾಟಕ್ಕಿಳಿಸ್ತು ಅಂತ ಮೂಲಗಳು ಹೇಳುತ್ತವೆ. ಬೇರೆಯವರು ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಇವರು ಜನರ ಹಕ್ಕುಗಳಿಗಾಗಿ ಮಾತಾಡೋಕ್ ಶುರು ಮಾಡಿದ್ರು.
ಸರಿ ಸರಿ. ಹಾಗಾದ್ರೆ ರಾಜಕೀಯಕ್ಕೆ ಬಂದಿದ್ದು ಹೇಗೆ? 2020ರಲ್ಲಿ ಸ್ಟೇಟ್ ಅಸೆಂಬ್ಲಿಗೆ ನಿಂತರು ಅಲ್ವಾ?
ಹೌದು, ಆಗ್ಲೇ ಒಂದು ದೊಡ್ಡ ಅಚ್ಚರಿ ಕಾದಿತ್ತು.
ಏನಾಯ್ತು?
ಅದೇ, ಯಾವುದೇ ಕಾರ್ಪೊರೇಟ್ ಡೊನೇಷನ್ ತಗೊಳ್ದೆ ತುಂಬಾ ವರ್ಷಗಳಿಂದ ಅಲ್ಲೇ ಇದ್ದ ಒಬ್ಬ ಪ್ರಭಾವಿ ರಾಜಕಾರಣಿಯನ್ನ ಸೋಲ್ಸ್ಬಿಟ್ರು.
ಅದು ಹೇಗೆ ಸಾಧ್ಯವಾಯಿತು?
ಮೂಲಗಳ ಪ್ರಕಾರ ಅವರ ಗೆಲುವಿಗೆ ಮುಖ್ಯ ಕಾರಣಗಳು ಅಂದ್ರೆ ಮನೆ ಬಾಡಿಗೆ ಸಮಸ್ಯೆಗಳ ಬಗ್ಗೆ ಅವ್ರು ಮಾಡಿದ ಹೋರಾಟ, ಆರೋಗ್ಯ ಅನ್ನೋದು ಎಲ್ಲರ ಹಕ್ಕು ಅಂತ ಗಟ್ಟಿಯಾಗಿ ಹೇಳಿದ್ದು, ಮತ್ತೆ ತುಂಬಾ ಮುಖ್ಯವಾದಿ ಜನರ ಜೊತೆ ಅವರಿಟ್ಕೊಂಡಿದ್ದ ನೇರವಾದ ಸಂಪರ್ಕ.
ಆಗ್ಲೇ ಅವರು ಓಪನ್ ಸೋಷಿಯಲಿಸ್ಟ್ ಅಂತ ಗುರುತಿಸ್ಕೊಂಡಿದ್ದು.
ಹೌದು, newyork ಅಸೆಂಬ್ಲಿಗೆ ಆಯ್ಕೆಯಾದ ಮೊದಲ ಕೆಲವೇ ಬಹಿರಂಗ ಸಮಾಜವಾದಿಗಳಲ್ಲಿ ಒಬ್ರು. ಅಂದ್ರೆ ತಮ್ಮ ಸಿದ್ಧಾಂತವನ್ನ ಅವರು ಮುಚ್ಚಿಡ್ಲಿಲ್ಲ.
ಅದು ಅಮೆರಿಕಾದ ರಾಜಕೀಯದಲ್ಲಿ ಒಂದು ದೊಡ್ಡ ವಿಷಯವೇ ಸರಿ.
ಖಂಡಿತ.
ಆಮೇಲೆ ಕತೆ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ. 2028-29ರ ಸಮಯ. newyork ಸಿಟಿ ತುಂಬಾ ಸಮಸ್ಯೆಗಳಿತ್ತು ಅಲ್ವಾ?
ಹೌದು ಹೌದು. ಬಡತನ ಜಾಸ್ತಿಯಾಗಿತ್ತು, ಬಾಡಿಗೆಗಳು ವಿಪರೀತ ಏರಿದ್ವು, ಆರೋಗ್ಯ ಸೇವೆ ಸರಿಯಾಗಿ ಸಿಗ್ತಿರ್ಲಿಲ್ಲ. ಒಂಥರ ಕಷ್ಟದ ಸಮಯ.
ಆಗ ಮಮ್ದಾನಿ ಒಂದು ದೊಡ್ಡ ನಿರ್ಧಾರ ತಗೊಳ್ತಾರೆ.
ಹೌದು, ನಾನು newyork ಮೇಯರ್ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಿಸ್ಬಿಡ್ತಾರೆ.
ಮೀಡಿಯಾದಲ್ಲಿ ಇದಕ್ಕೆಲ್ಲ ಹೇಗ್ ಪ್ರತಿಕ್ರಿಯೆ ಬಂತು?
ಕೆಲವು ಕಡೆ ಇದನ್ನ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಮೊದ್ಲು. ಆದ್ರೆ ಜನರಲ್ಲಿ, ವಿಶೇಷವಾಗಿ ಯುವಕರಲ್ಲಿ ಒಂದು ಹೊಸ ಹುಮ್ಮಸ್ಸು ಬಂತು. ಈ ನಗರ ಬರೀ ಶ್ರೀಮಂತ್ರಿಗಲ್ಲ, ನಮ್ಮೆಲ್ಲರಿಗೂ ಸೇರಿದ್ದು ಅನ್ನೋ ಅವರ ಮಾತು ಜನರಿಗೆ ಬೇಗನೆ ತಲುಪ್ತು.
ಅವರ ಚುನಾವಣಾ ಪ್ರಚಾರ ಬರೀ ಪ್ರಚಾರ ಆಗಿರ್ಲಿಲ್ಲ, ಅದೊಂದು ಚಳುವಳಿಯ ಹಾಗೆ ಆಗಿತ್ತು ಅಂತ ಹೇಳ್ತಾರಲ್ಲ?
ನಿಜ. ಅದು ಹೇಗೆಂದ್ರೆ ಬರೀ ವೋಟ್ ಕೇಳೋದಲ್ಲ, ಜನರದೇ ಒಂದು ದೊಡ್ಡ ಪಡೆ ಅವ್ರ ಹಿಂದೆ ನಿಂತೋಯ್ತು. ಸ್ವಯಂ ಸೇವಕರು, ಅದರಲ್ಲಿ ಡಾಕ್ಟರ್ಸ್, ಕಲಾವಿದ್ರು, ಸ್ಟೂಡೆಂಟ್ಸು, ಕಾರ್ಮಿಕರು, ಹೀಗೆ ಎಲ್ಲಾ ವರ್ಗದ ಜನ ಇದ್ರು.
ಅವರ ಪ್ರಣಾಳಿಕೆಯಲ್ಲಿ ಏನಿತ್ತು ಮುಖ್ಯವಾಗಿ?
ತುಂಬಾ ಸ್ಪಷ್ಟವಾಗಿತ್ತು. ಎಲ್ರಿಗೂ ಕಡಿಮೆ ಖರ್ಚಿನಲ್ಲಿ ಸರ್ಕಾರಿ ಮನೆಗಳು ಕಟ್ಟೋದು, ಜೈಲಿಗಿಂತ ಶಾಲೆಗಳಿಗೆ ಹೆಚ್ಚು ದುಡ್ಡು ಹಾಕೋದು, ಆಮೇಲೆ ನಗರದ ಆಡಳಿತದಲ್ಲಿ ಜನರನ್ನ ನೇರವಾಗಿ ಭಾಗಿಯಾಗಿಸೋದು, ಈ ತರದ ವಿಷಯಗಳು ಜನರಿಗೆ ಹತ್ರವಾದವು.
ಕೊನೆಗೆ November 7, 2029 result ಬಂತು. ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ನ ಹೊಸ ಮೇಯರ್.
ಹೌದು, ಅದು ನಿಜಕ್ಕೂ ಒಂದು ಐತಿಹಾಸಿಕ ಗೆಲುವು.
ಗೆದ್ದ ಮೇಲೆ ಅವರು ಬದಲಾಗಿಲ್ಲ ಅಂತಾರಲ್ಲ, ಜನರ ಜೊತೆ ಸಂಪರ್ಕ ಇಟ್ಕೊಂಡಿದಾರಾ?
ಹೌದು, ಮೂಲಗಳು ಅದನ್ನೇ ಹೇಳ್ತವೆ. ತಮ್ಮ ಹಳೆಯ ಅಪಾರ್ಟ್ಮೆಂಟ್ನಲ್ಲೇ ಇದ್ದು ಜನರ ಸಮಸ್ಯೆಗಳನ್ನ ಕೇಳ್ತಿದ್ದಾರೆ, ಸ್ಪಂದಿಸ್ತಿದ್ದಾರೆ ಅಂತ.
ಒಟ್ಟಾರೆ ಈ ಇಡೀ ಕಥೆಯಿಂದ ನಮಗೆ ಸಿಗೋ ಪಾಠ ಏನು? ಮೂಲಗಳೇನು ಹೇಳ್ತವೆ?
ನೋಡಿ, ಮುಖ್ಯವಾಗಿ ಇದರಿಂದ ಗೊತ್ತಾಗೋದು ಏನು ಅಂದ್ರೆ, ನಿಜವಾದ ಬದಲಾವಣೆ ತರೋಕೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಬೇಕಿಲ್ಲ, ಕಾರ್ಪೊರೇಟ್ ದುಡ್ಡು ಬೇಕಿಲ್ಲ. ತಳಮಟ್ಟದಲ್ಲಿ ಜನರು ಒಟ್ಟಾಗಿ ಹೋರಾಟ ಮಾಡಿದ್ರೆ ಏನನ್ನಾದ್ರೂ ಸಾಧಿಸಬಹುದು ಅನ್ನೋದು. ಆಮೇಲೆ ಸಣ್ಣ ಸಂಘ ದೇಣಿಗೆಗಳೇ ಸೇರಿ ಹೇಗೆ ದೊಡ್ಡ ಶಕ್ತಿಯಾಗ್ಬಲ್ಲವು ಅನ್ನೋದಕ್ಕೂ ಇದು ಉದಾಹರಣೆ.
ಅಂದ್ರೆ ಕನಸು ಕಾಣೋದರ ಜೊತೆಗೆ ಅದಕ್ಕಾಗಿ ಕೆಲಸ ಮಾಡಬೇಕು ಅನ್ನೋದು.
ಖಂಡಿತ, ನಿರಂತರ ಪ್ರಯತ್ನ ಬೇಕು.
ಹಾಗಾದ್ರೆ Zohran Mamdani ಕಥೆ ಈ ಮೂಲಗಳ ಪ್ರಕಾರ ಒಂದು ರೀತಿ ತಳಮಟ್ಟದ ಚಳುವಳಿಗಳ ಶಕ್ತಿಯನ್ನ ತೋರಿಸುತ್ತೆ. ಸ್ಥಾಪಿತ ವ್ಯವಸ್ಥೆಗಳಿಗೂ ಸವಾಲ್ ಹಾಕ್ಬೋದು ಅಂತ ತೋರಿಸುತ್ತೆ.
ಹೌದು.